ಪಟ ಪಟ ಪಟಾಕಿ ಪಟಾಕಿ.
ಡ್ರೆಸ್.
ಪಟಾಕಿ.
ಹೊಡಿತೀಯಾ?
ಪಟ ಪಟ ಪಟಾಕಿ ಪಟಾಕಿ. ಎಲ್ಲೆಲ್ಲೂ ದೀಪಾವಳಿ.
ಅಮ್ಮ, ಎಷ್ಟು ದಾರ ಮಾಡ್ಲಿ ನೋಡಿ, ಎರಡು ಮಾಡಿದ್ದೀನಿ.
ಲಕ್ಷ್ಮೀ ಪೂಜೆಗಲ್ಲ?
ಹೌದು.
ಹಾಂ, ಇಲ್ಲಿ ಇದು ಕೃಷ್ಣನ್ಗೂ ಹಾಕಬೇಕು. ಕೃಷ್ಣನ್ಗೊಂದು ದಾರ. ಹಾಂ, ಡೋರ್ಗಳಿಗೆ ಬೇಕಲ್ಲ. ಹಾಂ, ಕೃಷ್ಣನ್ಗೆ ಮತ್ತೆ ಇದನ್ನು cut. Hi guys, good morning, welcome back my YouTube channel. Kannada ನಾಡಿನ ಸಮಸ್ತ ಜನತೆಗೆ ಬಲಿಪಾಡ್ಯಮಿ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇವತ್ತೊಂದು ದಿನ ಬಲಿಪಾಡ್ಯಮಿ ದೀಪಾವಳಿ ಬಂದಿದೆ. ನಾವು ನೀವೆಲ್ಲ ಸಂತೋಷದಿಂದ ಆಚರಿಸೋಣ ಗೈಸ್. ದೀಪ ಹಚ್ಚೋದು ಅಂತ ಹೇಳಿದ್ರೆ ದೀಪಕ್ಕೆ, ಮಣ್ಣಿನ ದೀಪಕ್ಕೆ ಎಣ್ಣೆ ಹಾಕಿ, ಬತ್ತಿ ಹಾಕಿ, ನಾವು ನಮ್ಮನೆ ಮುಂದೆ ನೀಟಾಗೆಲ್ಲ ಜೋಡಿಸಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ, ಮತ್ತು ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ನಮ್ಮ ಮನೆ ಮುಂದೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀವಿ ನೋಡಿ ಗೈಸ್. ಇದೇ ಬೆಳಕಿನ ಹಬ್ಬ ದೀಪಾವಳಿ ಅಲ್ವಾ ಗೈಸ್? ದೀಪಾವಳಿ ದೀಪಗಳ ಹಬ್ಬ. ದೀಪಾವಳಿ ಹಬ್ಬದ ಹಿನ್ನೆಲೆ ಏನು ಅಂತ ಗೊತ್ತಾ ನಿಮಗೆ? ಶ್ರೀರಾಮ ರಾವಣನ್ನ ಸೋಲಿಸ್ತಾರೆ ಮತ್ತು ಲಕ್ಷ್ಮಣ ಸೀತೆ ಮಾತೆಯೊಂದಿಗೆ ಅಯೋಧ್ಯೆಗೆ ಮರಳಿ ಬರುವುದೇ ದೀಪಾವಳಿಯ ಸಂಭ್ರಮ. ನಾವು ದೀಪಾವಳಿ ಬಂತಂದರೆ ಮನೆ ಸ್ವಚ್ಛಗೊಳಿಸೋದಿರ್ಬೋದು, ಮತ್ತು ಪಟಾಕಿ ಹೊಡೆಯೋದಿರ್ಬೋದು, ಮತ್ತು ಲಕ್ಷ್ಮಿ ಪೂಜಿಸೋದಿರ್ಬೋದು. ನಾವು ಎಷ್ಟು ಮನೆಯೆಲ್ಲ ದೀಪ ಅಲಂಕಾರದಿಂದ ಕೂಡಿರುತ್ತೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ನಮಗೆ ದೀಪಾವಳಿ ಹಬ್ಬ ಅಂತಂದರೆ ಬೆಳಕಿನ ಹಬ್ಬ ಅಲ್ವಾ? ನಾವು ಖುಷಿ ಖುಷಿಯಾಗಿ ಆಚರಿಸ್ತೀವಿ. ಮತ್ತು ರಂಗೋಲಿ ಹೂವಿನಿಂದ ಕೂಡ ಅಲಂಕಾರ ಮಾಡ್ತೀವಿ. ಈ ದಿನ ಸಂಪತ್ತು ದೇವತೆಯಾದ ಲಕ್ಷ್ಮಿ ಮತ್ತು ಗಣೇಶನ್ನ ಪೂಜಿಸಲಾಗುತ್ತೆ. ದೀಪಾವಳಿ ಹಬ್ಬದಲ್ಲಿ ನಾವು ತುಳಸಿ ಕಟ್ಟೆನೂ ಕೂಡ ಪೂಜೆ ಮಾಡ್ತೀವಿ. ಯಾಕಂದರೆ ತುಳಸಿನೂ ಕೂಡ ಲಕ್ಷ್ಮಿಯ ಸ್ವರೂಪ ಅಲ್ವಾ? ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ನೀವು ಕೂಡ ಪೂಜೆ ಮಾಡ್ತೀರಾ ಅಂತ ಗೊತ್ತು. ದೀಪಾವಳಿ ಹಬ್ಬದಲ್ಲಿ ಎಲ್ಲರಿಗೂ ಕೂಡ ರಜೆ ಸಿಕ್ತು. ನಮ್ಮ ಕುಟುಂಬದಲ್ಲಿ ನಾವೆಲ್ಲರೂ ಸೇರಿಕೊಂಡು ಕಾಲ ಕಳೆಯುವ ಸಮಯ ಕೂಡ ಸಿಕ್ಬಿಡ್ತು ಗೈಸ್. ಹಿಂದಿನ ದಿನ ನರಕ ಚತುರ್ಥಿ ಮತ್ತೆ ಧನಲಕ್ಷ್ಮಿ ಪೂಜೆ ಬಂದಿತ್ತು. ನಮ್ಮನೇಲೂ ಕೂಡ ನಾವು ಧನಲಕ್ಷ್ಮಿ ಪೂಜೆ ಮಾಡಿದ್ವಿ.
ಮಾಮ್, ಮಾಮ್, ಎಷ್ಟು ಎಕ್ಸೈಟ್ಮೆಂಟ್ ಇದ್ದೀರಾ?
ತುಂಬಾ.
ಪಟಾಕಿ ಹೊಡಿಯೋದ್ರಲ್ಲಿ.
ದೀಪಾವಳಿ, ದೀಪ ಬೆಳಗುವ ದೀಪಾವಳಿ.
ಹೌದಾ? ಮತ್ತೆ ಪಟಾಕಿ ಹೊಡಿತಿದ್ದೀರಾ?
ಪಟಾಕಿ ಹೊಡಿಬೇಕು.
ಹಿಂದಿನಿಂದ ಬಂದಿರೋ ಸನಾತನ ಧರ್ಮದ ಪಟಾಕಿಗಳು.
ಓ, ರಿಯಲಿ?
ಅಂದ್ರೆ ಪೊಲ್ಯೂಷನ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಪಟಾಕಿ ಜಾಸ್ತಿ ಹೊಡಿಬಾರ್ದು. ಆದರೆ ಹಬ್ಬ ಅಲ್ವಾ, ಅದಕ್ಕೋಸ್ಕರ ದೀಪಾವಳಿ ಅಂದ್ಬಿಟ್ಟು ದೀಪ ಬೆಳಗ್ಬೇಕು.
ಓಯ್.
ದೀಪಾವಳಿಯು ನಮಗೆ ಆರೋಗ್ಯ, ಸಂತೋಷ, ನೆಮ್ಮದಿ, ಶಾಂತಿ, ಸಮೃದ್ಧಿ ಕೊಡಲೆಂದು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋಣ ನಾವು ನೀವೆಲ್ಲರೂ ಕೂಡ. ದೀಪಾವಳಿ ಹಬ್ಬದ ದಿನ ಎಲ್ಲರಿಗೂ ಕೂಡ ರಜೆ ಸಿಕ್ತು. ಕುಟುಂಬದಲ್ಲಿ ಎಷ್ಟೊಂದಿದೆ ಅಂತ ತೋರಿಸಿದ್ರು ಪಟಾಕಿ.
ಹೊಡಿತ್ಯಾ?
ಪಟ ಪಟ ಪಟಾಕಿ ಪಟಾಕಿ. ನೋಡಿ ಗೈಸ್, ನಮ್ಮ ಫ್ಯಾಮಿಲಿ ಕೂಡ ಎಷ್ಟು ಖುಷಿ ಖುಷಿಯಿಂದ ನಾವು ಪಟಾಕಿಗಳನ್ನ ಹಚ್ತಾ ಇದ್ದೀವಿ ಅಂತ. ಡಬ ಡಬ ಡಬ. ನಾನೇ ಭಯ ಮಾಡ್ಕೊಬಿಟ್ಟೆ.
ಪ್ರತಿಯೊಂದು ಮನೆಯಲ್ಲೂ ಕೂಡ ದೀಪಾವಳಿ ಹಬ್ಬ ಬಂತು ಅಂತಂದರೆ ಖುಷಿಯಾಗಿ ಪಟಾಕಿ ಹೊಡಿತಾರೆ. ಸೌಂಡ್ ಅಂತೂ ಕೇಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಆದರೆ ಪೊಲ್ಯೂಷನ್ ಆಗಬಾರ್ದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಪಟಾಕಿ ಮಾತ್ರ ನಮ್ಮ ಮನೆ ಮುಂದೆ ಹೊಡ್ಕೋಬೇಕು, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು.
Just chill.
Guys, ಇದಾಗಿತ್ತು ನಮ್ಮ ದೀಪಾವಳಿಯ ಆಚರಣೆ. ನೀವು ಕೂಡ ಈ ಥರನೇ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.